ಈ ನಮ್ಮ ಹುಡುಗಿ ಪಂಚಮಿ ಬರಾಕತ್ತಾಳಂತ. ಬರತಾಳು ಬರತಾಳು ಪಂಚಮಿಗಿ ಬರತಾಳು, ಆಡುದು ನಾವು ಜೋಕಾಲಿ ಆಡುದು, ಇಬ್ರು ಕೂಡ್ಸಿ ಆಡುದು.
ಅಕ್ಕಿ ಗಂಡ ಇಡುತ್ತಾನೋ ಏರಿಸ್ತಾನೋ ಇದರ ಬಡ್ಡಿಗಿ ಏರಿಸ್ತಾನೋ.
ಆಕಿ ಗಂಡ ಬರಂಗಿಲ್ಲ ದೋಸ್ತ, ನೀ ತಲ್ಯಾಂದ ತಗದ ಬಿಡ್ ದೋಸ್ತ.
ಬಂದಂದ್ರ ಏರಿಸ್ತಾನೋ ಏರಿಸ್ತಾನೋ. ಏನೇ ಬಾ ಜೋಶ್ನಿ ಆಗದಿ.
ನಮ್ ಹುಡುಗಿ ಬರಾಕತ್ತಾಳ ದೋಸ್ತ, ಫೋನ್ ಹಚ್ಚಿ
ಮಗನ ಸಿಕ್ಕಿ ಅದ್ರ ನಾಯಿ ಬಿಡ್ದ ಬಡಿತಾರೆ. ಏ ಮುಚ್ಕೊಂಡೆ.
ನಾನು ಬಡಿಬೇಕಾದ್ರ ಅವ್ರ ಮನ್ಯಾನ ಮಂದಿರ್ ಬಂದ್ರು ಬಿಡುದಿಲ್ಲ ಮರನ, ಹೊತ್ಕೊಂಬರವನ ಹೊಳ್ಳಿ.
ಬೆಂಕಿ ಒಣ ನೀ ನೀ ಬೆಂಕಿ ಬಡ್ರ ನೋಡ್.
ಇಬ್ಬರ ಮಕ್ಳ ತಾಯಿ ಆದ್ರು ನನ್ನ ಬೇಕತ್ತಾಳ ಆಕಿ, ಇದೊಂದ್ ತಲೆ ಇಟ್ಕೊನಿ.
ಎಂತ ಖುಷಿಕೊಂಡಿದ್ರಿ ಇಬ್ರು ತಾಯಿ ಮಗ ಬಿಕಾರಿ ಗಾಡಿ ಹಾಕತ್ತ
ಎಟ್ ಹವಾ ಆಯ್ತ್ ನೋಡು. ಏ ಒಂದೊಂದ್ ಕಲ್ಲ ಬಾಳ ಹವಾ ಆಯ್ತು ಪಾ ದೋಸ್ತ.
ಬಿಡ,
ಅದ್ರ ಏನು ಹುಡುಗೈತಿ ಇಲ್ಲ ನಿನಗ?
ಅಂತ ಎಲ್ಲ ಮಾತಾಡ್ಬೇಡ.
ಏ ಸಿಗಲ್ಲ.
ಪಾಪ ಪರಿಶುದ್ಧ ಸಿಂಗಲ್ ನಾವು.
ನಾ ಹೆಂಗದಿ ನೋಡ, ಅಂಟಿ ಒಬ್ರು ಮತ್ತೆ ಜೋಕಾಲಿ ಆಡ್ತೀವಿ ನಾವು, ತೂಗ್ತಿಲ್ಲ? ಹಾ ಬಾ
ಮತ್ ನೀ ಏನ್ ಅಡಿಚಾರ ಸುಳಿ ಮಗೈತಿ ಮನೆ ಆಕಿ ಲಗ್ನ ಆಗಿ ಎರಡು ಮಕ್ಕಳಾದ್ರು ಅನ್ನೋ ಆಕಿ ನೀನಾದ್ರೂ ಬಿಡೋಲಿಗೆ ಆ ಬರ್ಗೆಟ್ಟಿ.
ದೋಸ್ತ. ಲವ್ವ ಪ್ರಿಂಟಿ ಬಿದ್ದಂಗ ಆಕಿ ಮುದುಕಿ ಆದ್ರುನು ನಾ ಲವ್ ಮಾಡಾವ ಆಕಿನ.
ಹ್ಮ್ ಅಲ್ಲಿ ನಿಮ್ಮ ಒಂದ್ ಹುಡುಗಿ ಲವ್ ಮಾಡಿ ಅವ್ನವನ ತಾಯಿ ತಂದಿ ಎಲ್ಲಾ ಬಂಧು ಮಕ್ಳಿಗೆ ಎಲ್ಲಾರ್ಗಿ ಕೆಟ್ಟ ಹೆಸರು ತರಾಕ ನನಗೇನ್ ಆಸೆ ಇಲ್ಲಪ್ಪ ನಾವು.
ಒಬ್ಬ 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 ಬಿಲ್ಲಿ ಎಷ್ಟ್ ಪೋಸ್ ಕೊಡ್ತಿ ಮಕಗ್?
ಯಾಕ್ಲೆ?
ನಿನ್ನ ಮಕಕ್ ಒಂದ್ ಹುಡುಗ್ಯಾರ ಬಿದ್ದಿಲ್ಲ ಅಂತ ಹೇಳ, ಎಷ್ಟ್ ಇದು ಮಾಡ್ತೀನಿ?
ಏ ನನಗ ಅವ್ನು ದಿನ ಪಾಳೆ ಹಚ್ತಾರ್ಲೇ ಹುಡುಗ್ಯಾರ ಮಗ ನನಗ್ ಬಿದ್ದಿಲ್ಲ.
ಹೆಂಗದಿ ನೋಡ್ ನಾವು. ಹೋಗಲಿ, ಒಂದ್ ಮುದುಕ್ ಸಕಕ್ ನೋಡುದಿಲ್ಲ ನಿನ್ನ ಮಾರಿ ಬಾಬಾ.
ಬಿಡಂದೆ ನಂದು.
ಮತ್ತ ಇದು ಮಾಡ್ತಾ ಮುದಿಕ್ ಮುದಿಕ್ ಸಕಕ್ ನೋಡುದಿಲ್ಲ ನಿನ್ನ.
ಏ ಹಂಗೆಲ್ಲ ಕೆಟ್ಟ ಹೆಸರು, ಏ ಕೆಟ್ಟ ಹೆಸರು ತರೋ ಆಸೆ ಇಲ್ಲಪ್ಪ ನಮ್.
ಆ ಬಿಲ್ಲಿ ನಿನ್ ಮಕ್ಳಿಗೆ ಯಾವ ಬೀಳ್ತಾವ ಹುಡುಗ್ಯಾರ ನೋಡ್. ನಾ ಹೆಂಗದ ನೀ ಒಬ್ಬರ ಹಿಂಗ್ ಹೋದ್ನಂದ್ರ ಹುಡುಗ್ಯಾರ ಸಾ ಲೈನ್ ಹಚ್ತಾರ ನನಗ. ನೆಲ್ಲಿ ರಾಜ, ನಮ್ ಮುಡಿ ಬಂದ ಅಂತ ಅವ್ರ ಮನಿ ಮುಂದೆ ಹಿಂಗ ಆದ್ ಹಿಂಗ ಆದ್ ಬರೋಣ ಅಂತ ನಡಿ.
ಹ್ಮ್ ಏ ಸುಮುದ್ರಲೆ ಹುಡುಗರು ಎಲ್ಲಿ ಹೋದ್ರ ಎಲ್ಲಾರು ಗಪ್ಪ ಆಗ್ಯಾರಲ್ಲ ಅವ್ರ. ಮಕ್ಕಳ ಪಂಚಮುಂಡಿ ತಿನ್ಕೊಂತ ಅಲ್ಲೇ ಮನ್ಯಾಗ ಕುಂತರ ಕಾಣ್ತವ್ರ.
ಅವ್ರು ಎಲ್ರು ಹೋಗೋಲ್ಲ,
ಏ ಒಂದ್ ರೌಂಡ್ ಹೋಗಿ ಬರೋ ಮನಿಗೆ.
ಅವ್ರ ಎಲ್ರು ಹೋಗೋಲಕ್ಕ ಹೋಗು ನಡಿ, ಹೋಗ್ ಬಾ ಆಟ. ಯಾಕಂದ್ರ ಬಾಳ ಫೀಲಿಂಗ್ ಐತಿ.
ಏ ಹೋಗುನ್ಲೇ ಹೋಗುಣ, ದೋಸ್ತರ ನೋಡಿ ಹೋಗುನ್ ತಡಿ, ಅವ್ರ ಕರ್ಕೊಂಡ್ ಹೋಗೋಣ ಅತ್ತಾಗ.
ಏ ಬ್ಯಾಡ್ ದೋಸ್ತ, ಇಬ್ರು ಹೋಗುಣ ಬದಗನ.
ಅವ ಹಚ್ಚಿದ್ ನೋಡ್ಗ ಫೋನ.
ಹ ಐತಿ ಐತಿ ಮಾತಾಡ.
ಏ ಬೇಡ, ಅಲ್ಲೇ ಹೋಗು, ಅಲ್ಲೇ ಗಪ್ಸು.
ಈ ಗುಂಡಿ ಪಂಡಿ ಹಾಕೋಲಿ ಹಂಗ ರೌಡಿಗಿತ್ತಿ ಹಂಗ ನಿಂದಿರ್ತಿಯಲ್ಲ.
ಪಂಚಮಿಗಿ ಬಂದೈತ್ಯೋ ನಂದ.
ನಿಂತಾರ ನೋಡಿಲ್ಲ.
ಹಾ ನಿತರ ಏನ್ ಮಾಡ್ತಿಲ್ಲ ದೋಸ್ತ್ರ ಇಲ್ಲಿ ನಿಂತ?
ಹಾ
ಓ ಬಂದ್ರ ನೋಡಪ್ಪ ಗಜನಿಗಳ, ಬರ್ರಿ ದೋಸ್ತ್ ಬರ್ರಿ.
ಏನ್ ಮಾಡಾಕತ್ತೀರಪ್ಪ ಹುಲಿಗಳ?
ಏನ್ ನಿಂತಿ ನೋಡ್ ದೋಸ್ತ ಹಂಗ, ಏನ್ ಮಾಡತ್ತೀರಿ?
ಏ ಏನಿಲ್ಲಪ್ಪ, ಲವರ್ ಬಂದಾಳ ಅಂತ ಏನೋ ಪಂಚಮಿಗೆ ಹೋಗಿ ಮಕ ತೋರ್ಸ್ಕೊಂಡ್ ಬರ್ತನ. ಇಲ್ಲಾಂದ್ರ ಮತ್ ಇದು ಏ ತಳದ
ಅವ್ನ ಲವ್ವರ ಬಂದಾಳ ಅನ್ನೋದಾರ ಅವ್ನ್ ಗೊತ್ತಾರ ಐತ್, ನನ್ ಲವ್ವರ್ ಬಂದಾಳ ಅನ್ನೋದು ಗೊತ್ತಿಲ್ಲ, ಬಿಟ್ಟ ಅನ್ನೋದು ಗೊತ್ತಿಲ್ಲ. ಪಂಚಮಿಗೆ ಹೆಂಗ ಮಾಡ್ಬೇಕು ಏನೋ ಅಪ್ಪನ.
ನೋಡ್ ದೋಸ್ತ, ಅವಾಗ ಅವ್ ಹುಡ್ಗಿ ಚಿಂತಿ, ಇವಾಗ ಇವನ್ ಹುಡ್ಗಿ ಚಿಂತಿ, ನನ್ನ ಹುಡ್ಗಿಗೆ ಚಿಂತಿ ನನಗರ ಐತಿ. ಆಕಿನ ಸಲುವಾಗಿ ಮ ದೋಸ್ತರನ್ ಬಿಟ್ಟೆ, ಗುಟ್ಕಾ ತಿನ್ನೋದು ಬಿಟ್ಟೆ, ಹೊಳ್ಳಿ ಓಸಿ ಆಡೋದು ಬಿಟ್ಟೆ, ಉದ್ಯೋಗನ ಕೈ ಬಿಟ್ಟೆ. ಆದ್ರೂ ಆಕಿ ಮನ್ಯಾನ ಮಾತು ಕೇಳಿ ನನ್ನ ಹೊರಗೆ ಹೋಗೋದು ಬೆಂಕಿ ಹಚ್ಚುವಲ್ಲು ಗೆಳೆಯ, ಬೆಂಕಿ ಹಚ್ಚುವಲ್ಲು. ಆಕಿ ಊರಿಗೆ ಬರ್ಬೇಕು, ಬಂದ್ ನಾ ಹೆಂಗ್ ಮೆರ್ಯಾಕತ್ತೀನಿ ಅನ್ನೋದು ಹೊಟ್ಟೆ ಉರ್ಕೊಂಡ್ ನೋಡ್ಬೇಕು.
ಹಾ ದೋಸ್ತ, ಎಲ್ಲಾ ಹುಡುಗಿಯರ ಹಣೆ ಬರ ಅಷ್ಟಳು ದೋಸ್ತ. ನಂಬಿಸ್ತಾರ, ಕುತ್ತಿಗೆ ಕೋಸ್ತಾರ, ನಮ್ಮಂತೇಲಿ ಪಾಕೆಟ್ ಮನಿ ಎಲ್ಲಾ ಕಸ್ಕೊಂತಾರ, ಆಮ್ಯಾಗ ನಮ್ ಹಗ್ಗ ಕೊಟ್ ಹೋಗೇ ಬಿಡ್ತಾರ. ಎಲ್ಲಾ ಹುಡುಗಿಯರ ಹಣೆ ಬರ ಅಷ್ಟ.
ಈ ಸಲ ಜೋಕಾಲಿ ಕಟ್ಟೋಣ ದೋಸ್ತ.
ನಂಬಬಾರ್ದ, ನಂಬ ಹುಡುಗಿಯರ್ನ ಒಟ್ಟ ನಂಬಬಾರ್ದ ದೋಸ್ತ. ನಂಬಿ ನಾವ್ ಹಾಳಾಕೇವರ್ದು ಅವ್ರ ಹಾಳಾಗೋದಿಲ್ಲ ದೋಸ್ತ. ಈ ಸಲ ಅಂಜಬೇಡ, ನಿಮ್ ನಿಮ್ ಹುಡುಗಿಯರ್ ಬರ್ತಾರ, ಜೋಕಾಲಿ ಕಟ್ಟುದ, ಜೋಕಾಲಿ ಕಟ್ಟಿ ಜ- ಆಡೋದ್ ನೋಡಿದ್ರ ಹೊಟ್ಟ ಉರಿಬೇಕ ಅವ್ರದ್. ಹಂಗ ನಮ್ಮನೆ ಈ ಸಲ ಪಂಚಮಿ ಜೋಕಾಲಿ ಆಡೋಣ ಆಡೋಣ ಯಾಕ್ರಪ್ಪ ಮಾಡೋಣ.
ಏ ಎಲ್ಲಾರು ಬರತ್ತಾರ ಮಾಡೋಣ. ಯಾಕ್ಲೆ ಯಾಕೆ ಯಾಕೆ
ನಿಮ್ ನಿಮ್ ಕಷ್ಟ ನೀವ್ ಕೇಳಿದ್ರಪ್ಪ, ನನ್ ಕಷ್ಟ ಯಾರ್ ಮುಂದೆ ಹೇಳಿ
ಹಾ ಹೌದು. ಏ, ಮರ ಏನಾಗೈತಿ?
ಕೇಳ್ರಿ ನಿಮ್ಮ ನಾವ್ ಒಂದ್ ದಿವ್ಸ ನಮ್ ಹುಡುಗಿನ ಲವ್ ಮಾಡಿದ್ನಿ.
ಹಾ
ಒಬ್ಬೊಬ್ಬೊಬ್ಬೊಬ್ಬ ಹಾ
ಹಾ, ಲವ್ ಮಾಡಿದ್ನಿ, ನೋಡಾಕ್ ಹೋಗಿನಿ
ಹಾ
ಹಾ
ನೋಡಾಕ್ ಹೋಗಿನಿ ಮೊದ್ಲು ಮರ್ದಿವ್ಸ ಡೊಂಗಿ ಜ್ವರ ಬಂದ್ ಸತ್ತ ಬಿಟ್ಟ.
ಆ, ಏನ್ಲೇ,
ನೋಡ ಸುದ್ದ ಆಗೈತಲ್ಲ.
ಏ.
ಒಂದ ದಿನಕ್ ನಿನ್ ಲವರ್ ಸತ್ತ?
ಏ ಹೊಡಿಬಿಡ, ತ್ರಾಸ್ ಮಾಡ್ಕೋಬೇಡ. ಈ ಸತ್ಯ ಒಂದ್ ಯಾವ್ದಾರ ಮತ್ ಚಲೋ ಒಗಸ್ಕೊಡು ನಿನಗ.
ಹೋಲ್ ಬಿಡ್ಲೆ. ಪಂಚಮಿ ಐತಿ ಬಂದತಿ, ಪಂಚಮಿ ಜೋಕಾಲಿ ಕಟ್ಟ ಫಿಗರ್ ಮಸ್ತ್ ಮಸ್ತ್ ಬರ್ತಾವ.
ಹಾ ಪಂಚಮಿ ಬಂದೈತಿ ಈಗ.
ನಿಮ್ ಮನಿ ಮುಂದೆ ಜೋಕಾಲಿ ಕಟ್ಟು,
ಹಾ ಮಸ್ತ್ ಮಸ್ತ್ ಬಂದಿರ್ತಾವ.
ಒಂದಲ್ಲ ಯಾಕ
ಹಾ
ಚಲೋ ಚಲೋ ಹುಡುಗಿಯಾರ ಬರ್ತಾರ, ಚಲೋ ಚಲೋ ಹುಡುಗಿಯಾರ.
ಎರಡೆರಡ್ ಹೊಡಿಯಕತ್ತ ಭಾರಿ. ನಡೆ ಹೋಗೋಣ. ಯಾಕ ಅದ್ಕೋತ್ ಗೊತ್ತಿಲ್ಲ, ಅದ್ಕೋ ಕುಂದಿರ್ತಾರ ನಾ ಹಿಂಗೆಲ್ಲ.
ಏ
ಏ ಹೇಳ.
ನಮ್ ಹುಡುಗಿ ನಮ್ ಹುಡುಗಿ ಒಂದ್ ಯಾವ್ದೋ ಹುಡುಗಿ ಕರ್ಕೊಂಡ್ ಬರ್ತಾನ ಅಂದ ಆತ ನೋಡು ನಡಿ.
ಹಾ ನಡಿ.
ಆತ, ಬರ್ರಿ ಬರ್ರಿ.
ದೋಸ್ತ ರಾಜು, ಇವಂಗ್ ಹುಡುಗಿ ಹುಡುಕೊಡ್ತಂತಿ, ನಮ್ ಕೂಡ ಅಡ್ಡಾಡಕತ್ತಿ ಇಟ್ಟು ವರ್ಷ ಆತ್, ಇಪ್ಪತ್ತ್ ಮೂರ್ ವರ್ಷದ ಮನುಷ್ಯ ಅದಿ, ನಿನಗ ಒಂದ್ ಹುಡುಗಿ ಬೀಳೋಳು, ಗಿಡ್ಡಗೆ ಹುಡುಗಿ ಹುಡುಗಿ ಕೊಡ್ತಿಲ್ಲ ನೀನ್.
ಇಲ್ಲಪ್ಪ. ಹಾ ನಮ್ಗೆಲ್ಲ ಇಂಟ್ರೆಸ್ಟ್ ಇಲ್ಲ ಮಚ್ಚ.
ಏನ್ ಇಂಟ್ರೆಸ್ಟ್ ಇಲ್ಲ ಮಚ, ಮಾಡು, ಲವ್ ಮಾಡು ಮಚ, ಲವ್ ಮಾಡ.
ಬಾ ಮಚ್ಚ, ಬ್ಯಾಡ ಮಾವನ್ ನೋಡ ಫೀಲ್, ಮಾವ ನೀನ್ ಫೀಲ್ ಹೇಳು.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ.
ನಾ ಜೀವನ್ದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ.
ಇಲ್ಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳ ಇವನ ಪ್ಯಾಲಿ.
ಅಬ್ಬಬ್ಬ.
ತಾಳಿಯ ಕಟ್ಟಗೊಂದ ತವರಿಗೆ ಬಂದಾಳ ಜೋಕಾಲಿ ಆಡಲಾಕ.
ಏ ಪಂಚಮಿಗೆ ಬಂದಾರು ನಿಮ್ಮ ಬೆಟ್ಟಿಗೆ ಸಿಗುದಿಲ್ಲ, ನೀ ಜೀವ ಅಂದಾರು ನಿಮ್ಮನ್ನ ಬಿಟ್ಟನ ಹೊಕ್ಕಾರ.
ಆಕಿ ಹೋದ್ರಿಲ್ಲ ಅವ್ರನ್ನ.
ಏ ಲವ್ ಮಾಡಿ ಏನ್ ಮಾಡ್ತೀರಿ?
ಬಿಡ್ಲೆ.
ಹೇಳ್ರಿ ಹೇಳ್ರಿ
ಏ ಬರ್ತಾರೆ, ಬೆಟ್ಟಿಗೆ ಬರ್ತಾರೆ, ಬೆಟ್ಟಿಗೆ ಬರ್ತಾರೆ, ಬರ್ತಾರೆ, ಬೆಟ್ಟಿಗೆ ಬರ್ತಾರ ಎಲ್ಲಾರು.
ಹಾ ಹೇಳ್ರಿ ಹೇಳ್ರಿ.
ಅಡ್ಡದಾಗ ಬೆಟ್ಟಿಗೂ ಇಸ್ಪೆಟ್ ಅಡ್ಡಾಕ.
ಓಡಾದ್ ನೋಡ ಒಂದ್ ಹೋಗಿ ಸಿಮ್ಮತ್ತಿಲ್ಲ ಅವಂಗ. ನಮ್ಗ ನಮ್ಗ ಹೋಗಿ ಸಿಗತ್ತ.
ಏ ನಡ್ಲಿ ನಡ್ರಿ, ನಮ್ ನಮ್ ಹುಡುಗಿಯರ ಮನಿ ಬಂದ್ ಪಂಚಮಿಗ್ ಬಂದ್ರ ಇಲ್ಲಿ ನೋಡ್ಕೊಂಡ ಬರ್ನತ್ ನಡ್ರಿ, ಹೋಗ್ರಿ. ಬರ್ರಿ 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 ಬರ್ರಿ.
ಆತ ಹೊಕ್ರ ನಿಮ್ ಹುಡುಗಿ ನಿಮ್ಮ ಮನಿ ನೋಡ್ಕೊಂಡ್ ಬರ್ರಿ, ನಾನು ನೋಡ್ಕೊಂಡ್ ಬರ್ತೇನೆ ಹೋಗಿ.
ಹಾ ಹಾ ನೋಡ್ಕೊಂಡ್ ಬರ್ರಿ.
ನಂದಟ್ ಬ್ಯಾರೆ ಕೆಲಸ ಐತೆ, ನಾ ಬ್ಯಾರೆ ಕೆಲಸ ಕಡೆ ಹೋಗಿ ಬರ್ತೀನಿ, ನೀವು ಹೋರಿ.
ಹಾ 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 ಬರ್ರಿ,
ಹೋಗ್ಬರ್ರಿ ಹೋಗ್ಬರ ಹೋಗ್ಬರ್ರಿ ಬಾ.
ಹಾ ಹೋಗ್ಬರ.
ಅಲ್ಲೇ ಬೆಟ್ಟಾಗನು ಹೊಳ್ಳಿ ಮತ್ತ.
ಹ್ಞೂ, ಹಡಿಸಿ ಮಕ್ಳು ಬಡಿಯಾಕ ಬಂದಿದ್ರು. ಅವನು ನಮಗ್ ಎಲ್ಲಿ ಮನಿಗೆ ಹೋಗಿ ಉಂಡಿ ತಿನ್ನೋ ಚಿಂತೆ ನಮಗ. ಈ ಸೊಳೆ ಮಕ್ಕಳು ಹುಡುಗಿ ಚಿಂತೆ, ಮನಿ ಮಕ್ಕಳಲ್ಲ, ಸೋ ಹೆಣ ಅಲ್ಲ, ಇದನ್ನ ಹೆಚ್ಚಿ ಐತ್ಯಾರ್ ಶ್ರೀ ಮಕ್ಳು ಹುಡುಗಿನ ಭೇಟಿ ಆಗೋದಿಲ್ಲ ತಗೋ ಈ ಸತಿ.
ನಾವು ಪಂಚಮಿಗತ್ತು ರೊಕ್ಕ ರಗಡ್ ಮಾಡಿದ್ನಿ, ಮೂರ್ ಮಂದಿ ಸೋಲಿಸ್ ಕಳಿಸ್ಯಾ. ರೋ ಇನ್ನ ಇದಕ್ ರೊಕ್ಕ ಕಡಿಮೆ ಆಗ್ಯಾವು. ಮಗ ರಾಜಾಗಟ್ ಫೋನ್ ಹಚ್ತಾನಂದ್ರ ಹಚ್ಚ ಅವ್ರ ರೊಕ್ಕ ಗೆದ್ನ ಅಂದ್ರ ಪಂಚ ಮೂರ್ ಪಕತ್ತಿ ನಮ್ ಹುಡುಗಿನ ಜೋಕಾಲಿ ಪಕ್ಕ ನಡ್ಸ ಗಾಂವ್ ಹಚ್ತಾನಂದ್ರ ರಾಜಾಗ ಫೋನ್.
ಹಲೋ
ದೋಸ್ತ ರಾಜ,
ಹೇಳ.
ಇದು ಇಲ್ಲಿ ಶೆಡ್ಡಿಗೆ ಬಂದ್ಬಿಡು ದೋಸ್ತ, ಡಾವ್ ಬಿದ್ದತಿ.
ಹೌದಾ?
ಹ್ಮ್ ಎಲ್ಲಾರು ದೋಸ್ತರು ಕರ್ಕೊಂಡ್ ಬಂದ್ಬಿಡ. ಇವತ್ತ ಪಂಚಮಿಗೆ ಯಾರ ಅವ್ರ ಪಕ್ಕತ್ತಿ ಬಂದ್ಬಿಡ, ಶೆಡ್ಡಿಗೆ ಬಂದ್ಬಿಡ ನಮ್ಮ ಶೆಡ್ಡಿಗೆ.
ಆಯ್ತು, ಎಲ್ಲಾರು ಕರ್ಕೊಂಡ್ ತಡಿ.
ಹ್ಮ್ ಎಲ್ಲಾರು ಕರ್ಕೊಂಬ ಮತ್ತ.
ಹಾ, ದೊಡ್ಡದೈತಿಲ್ ಡಾವ.
ಹ್ಮ್ ಆಯ್ತು. ಏ ಡಾವ್ ಫುಲ್ ಐತ್ ಬಾ ದೋಸ್ತ.
ಆಯ್ತು, ಬನ್ನಿ ಬನ್ನಿ, ಐದೇ ನಿಮಿಷ ಅಲ್ಲೇ ಇರ್ತೀನಿ ಎಂಟ್ರಿ.
ಹ್ಮ್ ಬಾ ಬಾ.
ಲೇ ಪದ್ದ ಸೀರೆ ಡಾವ್ ಬಿದ್ದತ್ತ, ಫೋನ್ ಹಚ್ಚಾನವ.
ರೊಕ್ಕ ಇಟ್ಕೊಂಡ್ ಬಂದಿನಿ
ಹಾ, ಈಡ್ ತಂಗ ತಂದಿಲ್ಲ ರೊಕ್ಕ.
ತಂದಿನಿ ಬ್ರೋ.
ಬಾ ಏ ಬಾರೋ
ಬರ್ರಿ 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 ದೋಸ್ತರ, ಬರ್ರಿ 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 ಕುಂದ್ರ ಬರ್ರಿ ಕುಂದ್ರ ಬರ್ರಿ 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 ಹೋ ದೋಸ್ತ ಬರ್ರಿ.
ದೋಸ್ತ. ಅನಾಹುತ ಡಾವ್. ಏ ಅವನವನ ಮನ್ನಿ ಸತಿ ರೊಕ್ಕ ಕೊಟ್ಟಿಲ್ಲ ನನಗ.
ಹಾ
ದೋಸ್ತ ನಾ ಹೇಳ್ತೇನೆ ಮತ್ತ, ರೊಕ್ಕ ಇದ್ರ ಇಲ್ಲಿ ಆಡ್ರಿ,
ಏ ರೊಕ್ಕ ತಂದಿಲ್ಲ. ಹಾ
ಹಾ ಹಂಗೆ
ಇಲ್ಲ ಅಂದ್ರ ಸೀದಾ ಹೋಗ್ಬಿಡ್ರಿ.
ಏ ದೋಸ್ತ ನಾ
ರೊಕ್ಕ ಕೊಡ್ತಾರ ಅದ್ರೊಳಗ್ ಹಾಕೋತಾರ.
ಹಾ ಈಗ ಆಯ್ತು ನಮ್ಮ.
ಹಾ
ಹಾ ರೊಕ್ಕ ಇದ್ದಾರ ಆಡ್ರಿ ಮತ್ತ.
ಹಾ
ಟಿಕೆಟ್ ನಾ ಮುಂದಿನ ಪಂಚಮಿ ಕೊಡ್ತೀನಿ, ಹಿಂದಿನ ಪಂಚಮಿ ಕೊಡ್ತೀನಿ ನಡ್ಯಾ ದೋಸ್ತ. ಈ ಸರ ರೊಕ್ಕ ಕೊಡ್ರಿ.
ದೋಸ್ತ, ಈ ಒಂದ್ ಏ ತಡಿ, ಈ ಒಂದ್ ರೂಪಾಯಿ ಸಾಕ್ಷಿ ನನ್ನ ಕಡೆ ನೂರ್ ರೂಪಾಯಿ ಮ್ಯಾಗ ಅದಾವ.
ಏ ಬರೇ ಮಾತಾತಲ್ಲೇ ಹೋಗಿ ಬಿಡ.
ತಗೋ ಮಗನ ರಾಜ, ಫಸ್ಟ್ನೇ ಕೈ ನೀನ ಕಡಿ.
ನಿನಗ ನಾಲ್ಕೈದು ಬ್ಯಾಡ ದೋಸ್ತ, ಒಂದ ಎಲಿ ನಿನಗೆ ಕಡಿಲಿ ಮಗನ ನಿನ್ ತಿಂಡಿದ್ರ.
ಕಟ್ ಮಗನ, ಎಟ್ ಕಟ್ತಿ ಕಟ್ಟಿಗ
ತಡಿ ತಡಿ, ಒಂದ್ ಸ್ವಲ್ಪ ರೊಕ್ಕ ತೆಗಿಯಾಕ.
ಕಟ್ಟಿ
ಒಂದ್ ರೂಪಾಯಿ ಐತ್ ನೋಡ್ಲಿಲ್ಲ ಅದ.
ದೋಸ್ತ. ಒಂದ್ ರೂಪಾಯಿ ಎರಡು ರೂಪಾಯಿ ಆಟ ಅಲ್ಲಿ ದೊಡ್ಡ ಡಾವ್ ಐತದ, ಏನಿದ್ರು ಐದುನೂರ ಸಾವಿರ ಹಂಗ
ಹಂಗ ದೊಡ್ಡ ಡಾವ.
ಇದೊಂದ್ ರೂಪಾಯಿ ನಿನ್ನ ಮಕ್ಕಳಿಗೆ ಯಾರ್ಯಾರು ಕೊಡ್ಸ.
ಆಯ್ತು ತಗೋ.
ಇಲ್ಲಿ ತಿಂಡಿದ್ರ ಐದ್ನೂರು ಹೊರಗೈತ್ ನೋಡ್ ನಂದು.
ಏ ಐತ್ ನೋಡ, ಹೊರಗ ಐತ್ ನೋಡ್ಲಿ ಐದ್ನೂರ.
ಹೊರಗ
ಹೊರಗ ನೋಡ್ ನಂದು.
ಮಚ ಮಚ ನಮಗೊಂದ್ ಐನೂರು ಒಳಗೈತೆ ಬಿಡ್ತಿ.
ಮಚ್ಚ ಮಚ್ಚ
ತಗೋ ಮಚ್ಚ, ತಗೋ ಮಚ್ಚ.
ಹಾ ಆಗೇತ್ ಮಚ ನಮ್.
ಎಲ್ಲೈತಿ
ಹೊರಗಾಕತ್ತೆ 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 ನಮ್ದ
ಹೋತ ಮಚ್ಚ.
ಏ ಒಳಗೈತೆ ಹೋಗಿನಿ.
ಹೋಗಿ ಹೊರಗೈತಳ ಹೋಗಿ. ಏನಂತಿಲ್ಲ ಹೊರ.
ಈಗ ನೋಡಿ ಯಾವಂದಾರ ಇದು ಒಳಗೈತಿ ನೋಡಿ ತಗೋತೀರ?
ಹಾ ಆಯ್ತಳ ಬಿಡ್ರಿ, ಹೊರಗ್ ಹೊಳ್ಳಿ ಹಚ್ಚಿ ನೋಡಿದನ.
ಹ್ಮ್ ಏನ್ ಹೋದೋ ದೋಸ್ತ ನೀನು?
ಐದ್ನೂರ ಐದ್ನೂರ್ ಐದ್ನೂರ.
ದೋಸ್ತ
ಹಾ.
ತಾ ಕೈ ತಾಲಿ ಅವಳು ಯಾವ್ದ ತಿಂಡಿ ಎಟ್ಟ ಐತಿ ನೋಡಿ ಬಿಡ್ತೀನಿ ಇವತ್ತ.
ಹಾಕ್ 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 ಇನ್ನೊಂದ್ ಕೈ ಹಾಕ್.
ಹಾ ತಾ ತಾಯಿದೆ ತಡಿ.
ರಾಜಾ ರಾಜಾ ಬರಬರ ಕಡಿ ಕಡಿ ಬರಬರ ಕಡಿ.
ದೋಸ್ತ ರಾಜು, ಇದನ್ನ ಫೋನ್ ಇಟ್ಕೊಂಡ್ ಒಂದ್ ಐದ್ನೂರ್ ತಾಲ ಕಡೆ ಕೊಡ್ತೇನೆ.
ಹ್ಮ್ ಹ್ಮ್ ಏ ನೀ ಒಟ್ಟು ಮೊಬೈಲ್ ಎಲ್ಲ ರೊಕ್ಕ ಇಟ್ಕೊಂಡು ಆಡ್ತಿ ಮತ್ತ.
ತಾ ದೋಸ್ತ, ತಾ ದೋಸ್ತ, ಐದ್ನೂರ್ ತಾ ದೋಸ್ತ.
ತಗೋ ಐದ್ನೂರ. ಹಾ ಕಡಿಯಪ್ಪ. ಹ್ಮ್
ಸುಮ್ನಿರ್ಲಿ, ರೊಕ್ಕ ಹೋಗ್ಯಾವು.
ಕಡಿ ಕಡಿ. ಏ ನಿನಗ ಆಡಕ್ ಬರೋದು ಸುಮ್ಕುಂದ್ರ. ಏನ್ ಕಡಿ ಇದೆಲ್ಲ ಗೆಲ್ಲಾರ ನಿನಗ ಏನ್ ಗೊತ್ತ ಸುಮ್ಕುಂದ್ರ.
ಐದೈತ್ ನೋಡಪ್ಪ,
ನೋಡ ನಿನಗೆ ಜೋಶ್ ಹೆಂಗ್ ಬರ್ತದ. ಹಾ
ಐದೈತಂತ
ಐದ
ಎಟ್ಟೈತಿಪ್ಪ ಯಾವ್ದಾವ್ದು ಇಟ್ಟ
ಐದೈತಂತ ಹೊಡಿ ಹೊಡಿ ಒಂದ್ ಹೊಡಿ ಒಂದ್ ಕಾಲ್
ಐದೈತ್ ನೋಡಪ್ಪ ಹೊಡಿ.
ಐದೈತಾ?
ಒಂದ್ ಕಾಲ್ ಹೊಡಿಬೇಕು ಮೊದಲ.
ಮತ್ತೆ ಯಾರ್ದಾರ ಮತ್
ಮತ್ತೆ ಯಾರ್ರ ಒಳಗ ಒಳಗ
ಏ ನಮ್ ಕಡೆ ಇಲ್ಲಪ್ಪ.
ಐತ ನಿಂದ
ಒಳಗ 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 ಒಳಗ
ವಾಲಿ ದೋಸ್ತ, ನನ್ನ ಕೈ ಬರ ನೋಡ್ತಾನ ನೀವು ಆಡಿ.
ಏ ಇಲ್ಲ ಬಿಡು ದೋಸ್ತ,
ಒಳಗ ಒಳಗ
ಒಳಗೈತಂತ.
ಆಟ ಐತಿ, ಆಟ ಆಡೋರ್ ನಾವ್.
ಒಳಗ
ಆಗಾಗ ಈ ಸಲ ನಾವ್ ನಾವ್ ಹೊಡ್ಕೋಬೇಕೀಗ.
ಮಗ ರಾಜ ಎಷ್ಟು ಗೆಲ್ಲಕತ್ತಿದ್ಯ.
ಐದನೇ ಸುಮ್ಮನೆ ಹಾ ಹೊಡಿ.
ಏ ಇವು ಅಡ್ಡಿ.
ಕೊಡ್ಲಿ ರಾಜ ಕೊಡು.
ಕೊಡ್ ಕೊಡ್ ಮಗನ ರಾಜ, ಕೊಡ್.
ಆಗಿಲ್ಲ ಐತಿ
ಹಾ ತಾ ಐದ್ನೂರ್ ಐದ್ನೂರ್ ಆಯ್ತಾ?
ಹೋಗ ಏಯ್ ಬಾಳ ಬಚ್ಚ ಬಿಡ.
ಎಲ್ಲಾರಿ ಕೊಡ್ ಮಗನ ರಾಜ, ಕೊಡಿ.
ಮತ್ತೊಂದ್ ಸಾವಿರ ಆತು.
ಏ ಸೋಲು ಗಿಲು ಇರುದ ಏನ್ ಎಲ್ಲ ವಾಪಸ್ ತಗೊಂಡ್ ಹೋಗ್ ಬಂದಿರ್ತಾನ.
ಹದಿನೈದು ದೋಸ್ತ್ರ ಆಗಿಲ್ಲ ನನ್ ಕೈಲಿ ಕರ್ಸಿರಿ ಕಟ್ರಿ.
ಕಡ್ರಿ ಹಿಂಗ್ ಹೋಗಿ ನಿಮ್ಮ ಮೂರಲ್ಲಿ ಮೂರಲ್ಲಿ ಬೇಟ ತಗದ್ ಬಿಗ ಮೂರಲ್ಲಿ ತೋರಿಸ್ತ
ತಮ್ಮ ಬೇಗ ಈ ಸಲ ಮೂರಲ್ಲಿ
ಏ ಅಪ್ಪಿ
ನೋಡ್ ನಿಮಗ.
ಆಡ್ಸೇ ಬಿಡು, ಮೂರಲ್ಲಿ ಆಟ.
ಮೂರಲ್ಲಿ ಆಟ ತೋರಿಸ್ತ ನೋಡ್ ನಿಮ್ಗ.
ಹೋಗಿ ಎರಡ್ ನೀರಿನ ಬಾಟ್ಲಿ ತುಂಬಾ.
ಹಾಗೆ ಇಲ್ಲ.
ಮೂರಲ್ಲಿ ಬಿಗ ಮೂರ ಬಂದತಿ ಬಡಿ.
ಹಾಕ ನಂದ್ ಐದೈತ್ ನೋಡು.
ಹಾ ಇನ್ನ ಯಾರಿಗೆ ಇನ್ನ ಇನ್ನ ಹಾ
ನಾನ್ ಐದ್ನೂರ ಐತ್ ನೋಡ್ ಬಡಿ.
ತಡಿ ತಡಿ ತಡಿ. ಏ ನೀ ಹೊರಗಚ್ಚಿ ಒಳಗಚ್ಚಿ
ಹಾ ಹಾ
ಏ ಹಚ್ಚಿನಪ್ಪ ನಾ ಹೊರಗ.
ಒಟ್ಟ ಹೊರಗ ನಮ್ದ
ಹೊರಗ
ಹಾ ಇನ್ನ ಇನ್ನ
ಹೊರಗ.
ನಂದು ಹೊರಗ ನೋಡಪ್ಪ.
ಹ್ಮ್.
ಹಾ ನಿಂದ
ನಾ ಐದ್ನೂರ ತಗೋತೀನಿ.
ಏ ಹಾಕಾಕ ನೀರ್ ಕುಡಿ.
ಗೊತ್ತಿಲ್ಲ.
ಅಯ್ಯೋ ಏ ಅಪ್ಪ ಜಿಪುಟ ಹಾಕ.
ಹಾ
ನೀರ್ ತಂದ ಕೊಡ.
ಏ ಬಾ ಇಲ್ಲಿ ಇಲ್ಲೇ ಕುಂದ್ರ ಬಾ.
ಆತ ಅದು ಅಷ್ಟೇ
ಹಾ ಐದ್ ಐತ್ ನೋಡಪ್ಪ ನಂದು.
ಇಲ್ಲೇ ಐತ್ ನೋಗ
ನನ್ನ ಹಾಕಿ.
ನನ್ನಾಕಿ ಮೂರ್ ನಂಬರ್ ಹೊರಗ ಬರಾಕಿ.
ಇಲ್ಲೈತಿ. ಅರೇ ಬಾಪ್ರೆ ಕ್ಯಾ ಊರ ಜಿದ್ಯಾ?
ಬಾಬಾ ಶಾದಿ ಹೊರ ಇದಾರ.
ಬೇಗ
ಏ ಇಲ್ಲೈತನ
ಎಲ್ಲಿ ಐತೆ ಅಲ್ಲಿ ಇಲ್ಲಿ ಬರ್ಬೇಕು ಹೊರಗೀಗ.
ಬೇಗ.
ಸತ್ತಲೇವ.
ಹಾ ವೆತ್ತ ವೆತ್ತ.
ತಾ
ಬೆಟ್ಟ.
ಏ ರಾಜಾ ಎದೆ ಕರ್ಕೊಂಡ್ ಬಂದಿಲ್ಲ ಏ ನನ್ನ ಇವೆಲ್ಲ ಹಿಂಗಿರ್ಬೋದು. ನಮ್ಮ ಅಪ್ಪಗೆ ಈಗ ರೊಕ್ಕ ತುಡು ಮಾಡ್ಕೊಂಡ್ ಬಂದ ನಾ ಅಲ್ಲಿತ್ರ ದೋಸ್ತ ಅವನ
ಎಲ್ಲಿ ಬಿಡ್ಲಿ ದೋಸ್ತ, ಮುಗಿತ್ತ ಸೋತಿ ಮುಗಿದ್ ಹೋಗೈತಿ ಈಗ.
ತಮ್ಮ ಉದ್ರಿ ಅವರಿಲ್ಲ ನಮ್ ಕಡೆ, ಉದ್ರಿ ಅವರಿಲ್ಲ, ಹೋಗ್ಬಿಡು ಮನೆ ಕಡೆ.
ಹಾ ಮೊಬೈಲ್ ಒತ್ತಿ ಐತಿ ಮರ್ತೇನ
ಏ ಅವನ್ ಐನೂರು ರೂಪಾಯಿ ಒತ್ತಿ ಇದ್ದಿದ್ದು ಕೊಟ್ಟ ಮೊಬೈಲ್ ಇಸ್ಕೋ.
ಓ ಓ ತಾ ಮೊಬೈಲ್ ತಾ ನೋಡ್ರಿ.
ತಗೋಲೆ.
ಹಾ ಪಾಂಚ್.
ಈ ರಾಜ ಏನ್ ಒಂದೊಂದು ಮಾಡ್ತಾನ ಲೇ ದೋಸ್ತ, ಅಲ್ಲಿ ಆಡುಂಬಾ ಕರ್ಕೊಂಬಾ ಅಂತ.
ಏ ನೀ ದಬಾಶೆ ಕಟ್ಟಿಸ್ಕೋಬೇಕ್ಲಿ, ನಾ ಕರ್ಕೊಂಡ್ ಬಂದಂದ್ರ
ಏ ರೊಕ್ಕ ಇಲ್ಲಾರ ಉದ್ರಿ ಅವ್ರಿಲ್ಲೇ, ರೊಕ್ಕ ಇಲ್ಲಾರ ಹೋಗ್ಬಿಡ್ಲೆ ಮನೆ ಕಡೆ.
ಐದ್ನೂರ್ ಕೊಡ್ಲಿ.
ಏ ಒಂದ್ ರೂಪಾಯಿ ಅವಂಗ ಒಂದ್ ರೂಪಾಯಿ ಕೊಡ ನೋಡ್ಲಿ, ಹೋಗ್ಬಿಡ್ರಿ ಅವ್ರ ರೊಕ್ಕ ಇಲ್ಲಾರ ನಾವು.
ದೋಸ್ತ ರೊಕ್ಕನಿ ಹೋಗ್ಲಿಪ್ಪ ಹಾಡಿ ಬಾ ನೀನ.
ಏ ಬಾ ಲೇ.
ಹೋಗ್ಲಿ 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 ಹೋಗ್ಲಿ.
ಹೋಯ್ ಹೋಲೆ ರಾಜ, ಅವ್ನ್ ಕರ್ಕೊಂಡ್ ಹೋಗಿ ಮನಿ ಬಿಟ್ಟು ಬರ ಹೋಗ.
ಏ.
ಹೋ ರೊಕ್ಕ ಇಲ್ಲಾರ ಉದ್ರಿ ಕೊಡುದಿಲ್ಲ ದೋಸ್ತ.
ನಾವು ಇಸ್ಪೆಟ್ನ ರೊಕ್ಕ ಸೋತಾವ, ಎಲ್ಲಿ ಹೋದನ ಶಟ್ಕೊಂಡ. ಏ ಬಾಲೆ, ಇಲ್ಲಿ ಯಾಕೆ ಕುಂತಿ? ಏ ಮಗ, ಸೋಲ್ಗೆಲ್ಲ ಇರೋದ ಯಾಕೆ ತಲೆ ಕೆಡ್ಸ್ಕೊಂತಿ? ಹಾ, ಯಾಕ?
ದೋಸ್ತ, ನಮ್ಮ ಅಪ್ಪನ ಕಿಶನ್ ರೊಕ್ಕ ತುಳು ಮಾಡ್ಕೊಂಡ್ ಬಂದಿನಿ ದೋಸ್ತ್. ಬಹುತಾನ್ಲೆಪ್ಪ ದೋಸ್ತ್ ಈಗ.
ಏ, ನೀ ತುಡು ಮಾಡಿಲ್ಲ ಅಂತ ಹೇಳಲ್ಲ.
ಬಹುತಾನ್ಲೆಪ್ಪ, ತುಳು ಮಾಡಿದ ನೋಡ್ತಾರ ಅವ್ರು, ಮತ್ ರೊಕ್ಕ ಎಲ್ಲಿ ಹೋಗ್ಯದ ಅಂತ ಕೇಳ್ತಾರ.
ಏ ಹೇಳು ನಾಳೆ ನಿಮ್ಮ ಅಪ್ಪ ಏನ್ರ ಹೇಳ, ಮ್ಯಾನೇಜ್ ಮಾಡೋಣ ಅಂದಿಟ್ಟು ಏನ್ರ. ಹಾ, ಏ ಬಾಲೆ, ಏ ಬಾಲೆ, ನಾ ಹೇಳ್ತೀನಿ ನಿಮ್ಮ ಅಪ್ಪಾಗ.
ಬ್ಯಾಬಾರ್ಲೆಪ್ಪ ದೋಸ್ತ್, ನಮ್ಮ ಅಪ್ಪನ್ ಹೋಗ್ಲಿಯಪ್ಪ ಹೋಗತ್ತ. ಒಲಿ ಒಲಿ ದೋಸ್ತ್ ಹೋಗ್. ಬ್ಯಾಬಾ, ಮನಿಗ್ ಹೋದ್ರ ನಮ್ಮ ಅಪ್ಪ ಬೋತಾನ, ಎಣ್ಣೆ ಕುಡ್ದ ಸತ್ ಬಿಡ್ತೀನಿ ಮರ.